ಮಾತಾಡ್ತಾ ಇರ್ಬೇಕಾದ್ರೆ ನಮ್ಮ MK Nagaraj ಅಂದರು ಒಂದು ವರ್ಡ್ ಹೇಳಿರು. ನನ್ನ ಮಗ ರಾಹುಲ್ ಗೌಡ ಯಂಟಗನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಮೇಲೆ 6 ಜನ ರೌಡಿಗಳು ಅವನ್ನ ಕೊಲೆ ಮಾಡಕ್ಕೆ ಸಂಚು ಮಾಡಿದ್ರಂತೆ. ಅದನ್ನ ಇವರು MLA ಅವರು ಅವ್ರನ್ನ ಎತ್ತಾಕೆ ಬಂದು ಅವ್ರಿಗೆ ಒದ್ದು ಇದು ಮಾಡಿ ಅವನ ಪ್ರಾಣನ ಕಾಪಾಡಿರಂತೆ. ಆ ಪ್ರಾಣ ಕಾಪಾಡೋದ್ರ ಬಗ್ಗೆ ಒಂದು ಇದಿಲ್ಲ, ನಿಮ್ ಫೋಟೋ ಇಟ್ಕೊಂಡು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಮಿಸ್ಟರ್ MK Nagaraj, ನಿಮ್ಗೇನು ನೀವೇನು ಅವ್ಯವಹಾರಗಳು ಮಾಡ್ತಾರೆ, ನಿಮಗೆ ಇಂಥವ್ರು ಇದೆಲ್ಲ ಬೇಕು. ನಮಗೆ ಹೇಳ್ರಿ, ಇವತ್ತು ನಮ್ಮ ಶಾಸಕರಿಗೆ ಉತ್ತರ ಕೊಡ್ಲಿ, ಯಾರು 6 ಜನ ರೌಡಿಗಳು, FIR ಏನ್ ಮಾಡಿದ್ರ ಅವ್ರ ಮೇಲೆ, ಏನು ಕ್ರಮ ತಗೊಂಡ್ರ, ಏನ್ ಕ್ರಮ ತಗೊಂಡ್ರ? ಅವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡಕ್ ನಮ್ಗೇನ್ರಿ ಬಂದ್ರೆ ನಾಗರಾಜು, ನೀವು ಬೇಕಾದ್ರೆ ಇಟ್ಕೊಳ್ಳಿ, ನೀವು ಬೇಕಾದ್ರೆ ಇಟ್ಟು ನಿಮ್ ತಂದೆ ತಾಯಿಗಳ ಫೋಟೋ ತಿಪ್ಪೆಗೆ ಹಾಕ್ಬಿಟ್ಟು ದೇವ್ರ ಫೋಟೋನ ಹಾಕ್ಬಿಟ್ಟು ನಮ್ಮ ಶ್ರೀನಿವಾಸ್ ಅವ್ರ ಫೋಟೋನ ನೀವು ಇಟ್ಕೊಂಡು ಪೂಜೆ ಮಾಡಿ. ನಾವೇನ್ ಬೇಡ ಅಂತ ನಾವು ಬೇಡ ಅಂತ ಹೇಳೋದಿಲ್ಲ. ಆದ್ರೆ ದಯಮಾಡಿ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡ್ತೀವಿ. ನನ್ನ ಮಗನ 6 ಜನ ರೌಡಿಗಳು ಕೊಲೆ ಮಾಡಕ್ ಬಂದಿದ್ದವ್ರು ಯಾರು, ಇದ್ರ ಬಗ್ಗೆ ಏನ್ ಕೇಸ್ ಆಯ್ತು, ಇದುವರೆಗೂ ನೀವ್ ಏನು ಕ್ರಮ ತಗೊಂಡಿದ್ರ ಬಗ್ಗೆ ಅದ್ರ ವರದಿ ಕೊಡಿ ದಯಮಾಡಿ ಇವತ್ತು. ಯಾಕೆಂದ್ರೆ ಇದು ಶಾಸಕರು ವೇದಿಕೆ ಮೇಲೆ ಹೇಳಿರ್ತಕ್ಕಂಥದ್ದು. ಭಗವಂತ ಅವರಿಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನಮ್ಗೆ ಆರಿಸ್ತಾರೆ ನಮ್ಮ MLA ಅವರು. ತದನಂತರ ಇದೇ DYSP ಅವರು ಫೋನ್ ಮಾಡಿ, ಈ ತರ ನಿನ್ನ ಇದೆಯಪ್ಪ, ನಿನ್ನ ಪ್ರಾಣಕ್ಕೆ ಹಾನಿ ಇದೆ, ರೌಡಿಗಳು ಈ ತರ ಮಾಡ್ತಾ ಇದಾರೆ, ನೀನೊಂದು ಗನ್ ಲೈಸೆನ್ಸ್ ಅಪ್ಲೈ ಮಾಡ್ಕೊಂಬಿಡು ಅಂದ್ರು. ಸರಿ, ಅವರ ಸಲಹೆ ಮೇರೆಗೆ ಒಂದು ಗನ್ ಲೈಸೆನ್ಸ್ ಅಪ್ಲೈ ಮಾಡ್ಕೊಂಡು ಇದುವರೆಗೂ ಈಗಾಗಲೇ 3-4 ತಿಂಗಳಾಗಿದೆ, ಆ ಗನ್ ಲೈಸೆನ್ಸ್ ಒಂದು ಸ್ಯಾಂಕ್ಷನ್ ಮಾಡಿಕೊಟ್ಟಿಲ್ಲ. ಒಬ್ಬ ವ್ಯಕ್ತಿಗೆ ಪ್ರಾಣ ಬೆದರಿಕೆ ಇದೆ ಇಂದಾಗ ಯಾಕೆ ಕೊಡಬಾರ್ದು ಇವರು ಒಂದು ಲೈಸೆನ್ಸ್? ಏನು ಇದುವರೆಗೂ ನನ್ನ ಮಗನ ಮೇಲೆ ಒಂದೇ ಒಂದು FIR ಇಲ್ಲ. ಅವನು gold medalist, MA in political science, ಯಂಟಗನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದಾರೆ. ಹಾಗಾಗಿ ಈ ಒಂದು ಏನು ನಾವು ವೃಷಭಾವತಿ ವಿಚಾರದಲ್ಲಿ ಯಾರು ಮಾತನಾಡಬಾರ್ದು, ಜನಗಳನ್ನ ಎಜುಕೇಟ್ ಮಾಡಬಾರ್ದು ಅಂತಕ್ಕಂಥದ್ದು ಮೂರ್ಖತನ. ಇದು ನಮ್ಮಿದು. ಅವರು ನೆನ್ನೆ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದಾರೆ, ಮಾಡ್ಲಿ, ನಾವು ಮಾಡ್ತೀವಿ. ಈಗ ಶ್ರೀನಿವಾಸ ಮೂರ್ತಿ ಅವರು ಕಾಂಟ್ರಾಕ್ಟರ್ಗಳಿಂದ ದುಡ್ಡು ತಗೊಂಡು ಹಣೆಯ ನಂಗೆ ಕೊಟ್ಕೊಳ್ಳೆ ಮಾಡ್ಕೊಂಡು ಹೋಗು ಅಂತ ಹೇಳ್ತಿದ್ದಾರೆ. ಹೌದ್ರಪ್ಪ, ಇವಾಗ ನೀವ್ ಹೇಳ್ತೀರಿ ನಮ್ಮ ಶಾಸಕರು ಯಾವ ಅಧಿಕಾರಿಗಳಿದ್ದು ಒಂದು ಪೈಸಾ ಮುಟ್ಟಲ್ಲ ಅಂತ ಹೇಳಿ. ಹಾಗಾದ್ರೆ ನೆಲಮಂಗಲ ತಾಲೂಕಿನಲ್ಲಿ ಇರ್ತಕ್ಕಂಥ ಕಚೇರಿಗಳಲ್ಲಿ ಯಾವ್ದು ಲಂಚ ಇಲ್ಲದೆ ಒಂದು ಕೆಲಸಗಳು ಆಗ್ತಾ ಇದ್ದಾವ ಎದೆ ತಟ್ಟಿ ಹೇಳ್ತೀರಾ? ತದನಂತರ ಈಗ ಆಯ್ತು, ನಮ್ಮ ಶ್ರೀನಿವಾಸ್ ಅವರು 2010ರಲ್ಲಿ ವಿದ್ಯಾರ್ಥಿ MA in history ಒಳಗಡೆ ಯೂನಿವರ್ಸಿಟಿ ಒಳಗಿದ್ರು. ನಮ್ಮ ಈ ಒಂದು ಎಲೆಕ್ಷನ್ಗೆ 2 ವರ್ಷಗಳ ಮೊದಲೇ ನಮ್ಮ ತಾಲೂಕಿಗೆ ಬಂದು ನೂರಾರು ಕೋಟಿ ಖರ್ಚು ಮಾಡಿದ್ರು, ನೂರಾರು ಕೋಟಿ ಖರ್ಚು ಮಾಡಿದ್ರು, ಕುಕ್ಕರ್ ಹಂಚಿರು, ಮತ್ತೊಂದು ಮತ್ತೊಂದು ಮಾಡಿದ್ರು. ಈ ಆಯ್ತಪ್ಪ, ನಿಮ್ಮ MLA ಅವರು ಎಲ್ಲೂ ಒಂದೇ ಒಂದು ರೂಪಾಯಿ ತಗೊಂತ ಇರ್ತಕ್ಕಂಥವ್ರು, ಅವರ ಆದಾಯದ ಮೂಲ ಏನು ತೋರ್ಸಪ್ಪ.
ಅವರು ಇವತ್ತಿನ ದಿವಸ ನಮ್ಮ ತಾಲೂಕಿನಲ್ಲಿ ಏನು ಕೆಲಸಗಳು ಆಗ್ತಾ ಇದ್ದಾವೆ, ಆ ಕಾಂಟ್ರಾಕ್ಟ್ಗಳೆಲ್ಲ ಬೇನಾಮಿ ನಮ್ಮ MLA ಅವರಿಗೆ ಅಂತ ಹೇಳಕ್ಕೆ ನಾನು ಬಯಸ್ತೀನಿ. ಇವತ್ತು ನಮ್ಮ ಏನು ಗ್ರಾಮಗಳಲ್ಲಿ ಕ್ವಾಲಿಟಿ ಕೆಲಸ ಆಗುತ್ತೆ ಅಂತ ಹೇಳ್ತಾರೆ. ಉದಾಹರಣೆ, ನಮ್ಮೂರಲ್ಲೇ ಒಂದು 25 ಲಕ್ಷದ್ದು ಒಂದು ಕಾಂಕ್ರೀಟ್ ಕೆಲಸ ಆಯ್ತು. ಕಾಂಕ್ರೀಟ್ ಕೆಲಸದಲ್ಲಿ ಕಲ್ಸ ಹಾಕ್ತಾ ಇದ್ರು 2 ಟನ್ ಅಜಾಕ್ಸು, ಅದಕ್ಕೆ 11 ಮೂಟೆ ಸಿಮೆಂಟ್ ಹಾಕ್ಬೇಕು. ಇವನು 7 ಮೂಟೆ ಹಾಕ್ತಾ ಇದ್ರು. ಊರಲ್ಲೆಲ್ಲ ಬಂದು ಕಂಪ್ಲೇಂಟ್ ಮಾಡೋಣ, 7 ಮೂಟೆ ಹಾಕ್ತಾವನೆ, ಅದು ಹಾಕ್ಬೇಕಾದ್ರೆ ಒಂದು ಮೂಟೆ ಹೊರಟೋಗ್ತದೆ, ಇನ್ನು 6 ಮೂಟೆ ಹಾಕ್ತಾ ಇರೋದು. ಅವಾಗ ಇದೇ ನಮ್ಮ ಬೈರೇಗೌಡರು, ನಮ್ಮ ವಿಜಯ್ ಕುಮಾರ್ ಎಲ್ಲ ಬಂದು ಯಾಕಪ್ಪ ಹಿಂಗ ಆಗ್ತಾ ಇತ್ತು, ಇಲ್ಲ ನನಗೆ ವರ್ಕೌಟ್ ಆಗಲ್ಲ, 11 ಹಾಕ್ಬೇಕು ರೂಲ್ಸ್ ಪ್ರಕಾರ, ನಾನು ಹಾಕೋದೇ 7 ಅಂತ ಹೇಳ್ದ. ಈ ತರ ಕ್ವಾಲಿಟಿ ಕೆಲಸಗಳು ನೀವು ಮಾಡ್ಕೊಂಡ್ ಬರ್ತಾ ಇರೋದು. ಮಾಡಿ ನೀವು ಒಂದು ಗ್ರೂಪ್ ಕಟ್ ಮಾಡಿ ನೋಡಿ ನಿಮ್ಮ ಯಾವ ಪರ್ಸೆಂಟೇಜ್ ಬರ್ತದೆ, ಏನ್ ಬರ್ತದೆ ಅಂತ. ನಮ್ಮ PWD rules ಪ್ರಕಾರವಾಗಿ ಯಾವುದೇ ಒಂದು ಕಾಮಗಾರಿ ಪ್ರಾರಂಭವಾಗೋದಕ್ಕೆ ಮೊದಲು ಒಂದು ಬೋರ್ಡ್ ಹಾಕ್ಬೇಕು, ಅದ್ರ ಎಸ್ಟಿಮೇಟ್ ಎಷ್ಟು, ಅದ್ರ ಕಾಂಟ್ರಾಕ್ಟರ್ ಯಾವ ಯೋಜನೆ ಮಂಜೂರಾಗಿದೆ ಅಂತ ಹೇಳಿ ಒಂದು ಬೋರ್ಡ್ ಹಾಕ್ಬೇಕು. ಇಡೀ ತಾಲೂಕಲ್ಲಿ ಎಲ್ಲಾದ್ರೂ ಒಂದು ಬೋರ್ಡ್ ತೋರಿಸ್ತೀರಾ ಪತ್ರಕರ್ತರೆ? ನೀವು ನೋಡಿ, ಅವ್ರು ಹಾಗೆ ಲಿಸ್ಟ್ ಕೊಡ್ತಾರಲ್ಲ, ದಯಮಾಡಿ ಒಂದು ನೋಡ್ಕೊಂಬನ್ನಿ. ಎಲ್ಲಾದ್ರೂ ಒಂದು ಯಾವ ಎಸ್ಟಿಮೇಟ್ ಮಾಡಿದಾರ, ಯಾವ ಯೋಜನೆಯಲ್ಲಿ ಇದು ಕಾಮಗಾರಿ ಮಂಜೂರಾಗಿದೆ, ಈ ಕಾಂಟ್ರಾಕ್ಟರ್ ಯಾರು, ಏನಾದ್ರು ಇದೆಯಾ, ಅದೇನಾದ್ರೂ ಇದ್ರೆ ಕೇಳ್ಬೋದು. ಇವ್ರು ಮಾಡ್ತಾ ಇದ್ದ ಕೆಲಸ 25 ರೂಪಾಯಿ 25 ಲಕ್ಷದ ಯಾರಿಗೆ ಗೊತ್ತಾಗುತ್ತೆ? ನಮ್ಮ PWD norms ಪ್ರಕಾರವಾಗಿ ಬೋರ್ಡ್ ಹಾಕ್ಲೇಬೇಕು. ಆದ್ರೆ ನಮ್ಮ MLA ಅವರು ಯಾವುದೇ ಬೋರ್ಡ್ ಹಾಕ್ತಾ ಇಲ್ಲ ನಮಗೆ. ತದನಂತರ ಇವರು ಹೇಳ್ತಾರೆ, ನಮ್ಮ ಚೌಧರಿ ಅವರು, ನಮ್ಮ ಪಕ್ಷದ ಅಧ್ಯಕ್ಷರಾದ ಚೌಧರಿ ಅವರು ಅನ್ಎಜುಕೇಟೆಡ್ ಅಂತ ಹೇಳ್ತಾರೆ. ಅವ್ರು ಏನು, ಅವ್ರ ವಿದ್ಯೆ ಏನು, ಅವ್ರು ಏನಿದು ಅಂತ ಹೇಳ್ಬಿಟ್ಟು ಹೇಳಿ. ಏನ್ ಇವರು ಹನುಮಂತೇಗೌಡರು ಬ್ಯಾರಿಸ್ಟರ್ ಹೋಗಿಲ್ಲ, ಲಾ ಮಾಡ್ಕೊಂಡ್ ಬಂದ್ಬಿಟ್ಟಾರ. ಸ್ವಾಮಿ, ನೀವು 30 questions at a glance avenue ಪುಸ್ತಕ ತಗೊಂಡೋಗಿ ನೀವು LLB ಮಾಡ್ಕೊಂಡ್ ಬಂದಿರೋದು. ಇವತ್ತು ಬೇಕಾದ್ರೆ ನಾನು ನಿಮ್ ಮುಂದೆ ಚಾಲೆಂಜ್ ಮಾಡ್ತೀನಿ. ಬೇಕು ಈಗ ನಮ್ಮ ಈ ಚೌಧರಿನ ಇನ್ 3 ವರ್ಷದಲ್ಲಿ ಅಡ್ವೊಕೇಟ್ ಆಗಿ ನಿನ್ ಮುಂದೆ ನಿಲ್ಲಿಸ್ತೀನಿ, ನಿನ್ ವಿರುದ್ಧನೇ ವಾದ ಮಾಡಿಸ್ತೀನಿ. ಚಾಲೆಂಜ್ ಇದೆಯಾ? ಚಾಲೆಂಜ್ ಮಾಡು ಬೇಕಾದ್ರೆ. ಏನು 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 ಎಜುಕೇಟೆಡ್ ಇವತ್ತಿನ ದಿವಸ ಪ್ರಪಂಚದಲ್ಲಿ ಕೇವಲ ಸ್ನಾತಕೋತ್ತರ ಪದವಿ ಲಾ ಓದಿರೋ ಏನು ಓದ್ತೇ ಇದ್ದವರು ಇವತ್ತು ಸ್ಕಾಲರ್ ಆಗಿದ್ರೆ, ಮೇಧಾವಿಗಳಾಗಿದ್ರೆ, ಬೇಕಾದಷ್ಟು ಈ ಒಂದು ನಮ್ಮ ಪ್ರಪಂಚಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಏನು ಓದ್ತಾರೆ, ವಿದ್ಯಾಭ್ಯಾಸನೇ ಮಾಡ್ದಂತಕ್ಕಂಥವ್ರು. ಕೇವಲ ಬುದ್ಧಿ ಏನಿದ್ರು ಕೇವಲ ಕಾಲೇಜ್ಗೆ ಹೋಗೋದ್ರಿಂದ, ಸ್ಕೂಲ್ಗೆ ಹೋಗೋದ್ರಿಂದ ಬರೋದಿಲ್ಲ. ನಮ್ಮ ಸ್ವಯಂ ನಾವು ಏನು ಬೆಳೆಸ್ಕೊಂತೀವಿ, ನಮಗೆ ಸಮಾಜನೇ ಒಂದು ಯೂನಿವರ್ಸಿಟಿ, ಸಮಾಜನೇ ಯೂನಿವರ್ಸಿಟಿ. ಇದರಲ್ಲೇ ಬೇಕಾದಷ್ಟು ಕಲಿಬೇಕು, ಕಲಿಸ್ತಾ ಇದ್ದಾರೆ ನಮ್ಮ ಜನಗಳು. ಹಾಗಾಗಿ ನಮ್ಮ ಅಧ್ಯಕ್ಷರ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ, ಅಧ್ಯಕ್ಷರು ತುಂಬಾ ತಿಳ್ಕೊಂಡಿದ್ದಾರೆ. ತದನಂತರ ಹೇಳಿದ ಅಪರಾಧ ಹಿನ್ನೆಲೆ ವ್ಯಕ್ತಿಗಳು, ಸ್ವಾಮಿ ನಿಮ್ಮಂತವ್ರು ಇದ್ರೆ ಇಡೀ ತಾಲೂಕೇ ನಿಮ್ಮ ವಿರುದ್ಧ ಇರೋರ್ನೆಲ್ಲ ನೀವು ಅಪರಾಧಿಗಳು ಮಾಡ್ಬಿಡ್ತಾರ. ಏನ್ ಗೊತ್ತಾ, ಇದೇ ಒಂದು ನಮ್ಮ ಬೈರೇಗೌಡರು ಹಾಲು ಒಕ್ಕೂಟ KMF election ನಿಂತಾಗ ನಮ್ಮ ಒಂದು ಮೇಲೆ ಒಂದು ಸುಳ್ಳು ಕಂಪ್ಲೇಂಟ್ ಮಾಡ್ತಿರು. ಏನು, ಬೈರೇಗೌಡರು, ನಾನು, ನಂದಾನಪ್ಪ, ನಮ್ಮ ಅಣ್ಣನ ಮಗ ವಿಜಯ್ ಕುಮಾರ್, ಇವ್ರು ಮೂರು ಮೇಲೆ ಇವರು ಕಲುಷಿತ ಹಾಲನ್ನು ಸಪ್ಲೈ ಮಾಡ್ತಾ ಇದ್ದಾರೆ, ಕಲಬೆರಕೆ ಹಾಲನ್ನು ಸಪ್ಲೈ ಮಾಡ್ತಾ ಇದ್ದಾರೆ ಅಂತ. ಯಾವತ್ತು ನಮಗೇನಂತ ಜೀವನ ಕೊಟ್ಟಿಲ್ಲ. ನಾನು 1 ಕೋಟಿ ಟ್ಯಾಕ್ಸ್ ಕಟ್ತೀನಿ, ನಮ್ಮ ಅಣ್ಣ 2 ಕೋಟಿ ಟ್ಯಾಕ್ಸ್ ಕಟ್ತಾನೆ, ಗೊತ್ತಾಯ್ತಾ? ಈ ಹಾಲಿನಿಂದ ಏನು ಜೀವನ ಮಾಡ್ಬೇಕಂತ ಅವಶ್ಯಕತೆ ಇಲ್ಲ. ಇದು ಸುಳ್ಳು ಕಂಪ್ಲೇಂಟ್ ಮಾಡಿಸಿ ಇದಕ್ಕೆ ಮೂಲ ಕಾರಣ ಇದೇ ಹನುಮಂತೇಗೌಡ, ಇದೇ ನಮ್ಮ ಸಬ್ ಇನ್ಸ್ಪೆಕ್ಟರ್, ಪಾಪ ಸರ್ಕಲ್ ಇನ್ಸ್ಪೆಕ್ಟರ್ ಮೊದಲು ಹೇಳಿದ್ದಾರೆ, ಏ ಇದೇನೇ ಸೊಸೈಟಿದು ಬೇಡ ಹೋಗಪ್ಪ ಇದು ಅಂತೇಳಿ. ತದನಂತರ ಇವರೇ ಒತ್ತಾಯ ಮಾಡಿ ಇದನ್ನ ನಮ್ಮ ಮೇಲೆ FIR ಮಾಡ್ತಿರು. FIR ಮಾಡ್ಸಿ ಏನಕ್ಕೆ ಅನಂತರ ಇವರು ಕಲಬೆರಕೆ ಹಾಲು ಮಾಡಿದ್ದಾರೆ ಅಂತ ಹೇಳಿ ಎಲ್ಲ ಪ್ಲಾನ್ ಮಾಡ್ಬಿಟ್ರು. ಈ ತರ ಒಂದು ವ್ಯವಸ್ಥಿತವಾದ ಸಂಚು ಮಾಡಿದ್ರೆ ಯಾರನ್ನ ತಾನೇ ಇವರು ರೌಡಿ ಶೀಟರ್ ಅಂತ ಮಾಡಕ್ಕಾಗಲ್ಲ. ಇವತ್ತು ಬೈರೇಗೌಡರನ್ನ ಅಪರಾಧಿ ಸ್ಥಾನದ ನಿಲ್ಸ್ಬೇಕು, ಅವ್ರ ಎಲೆಕ್ಷನ್ ನಿಲ್ಸ್ಬಾರ್ದು ಅಂತ ಮಾಡಿದ್ದಂತ ಇದು. ತದನಂತರ ನೋಡು.